ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಮೇಷರಾಶಿ ಜಾತಕರಿಗೆ ಗುರುಬಲ ಆರಂಭ. ಗುರುಬಲ ಅಂದರೆ ರಾಜಯೋಗ ಆರಂಭ. ಇಷ್ಟು ದಿವಸ ನಿಮಗೆ ತುಂಬ ಕಷ್ಟಗಳನ್ನು ನೀವು ಅನುಭವಿಸಿದ್ದೀರಿ. ಗುರುಗಳಿಗೆ ಗುರು ಯಾರು? ಸದ್ಗುರು ಶಿವನೇ ಸದ್ಗುರು. ಎಲ್ಲರೂ ಕೂಡ ಗು ಸದ್ಗುರು ಅಂತ ಟೈಟಲ್ ಹಾಕೋಬಹುದು, ಆದರೆ ನಿಜವಾದ ಸದ್ಗುರು ಶಿವನೇ. ಅದಕ್ಕೆ ನಾವೇನು ಹೇಳ್ತೀವಿ? ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ಪ್ರವೀಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಆ ಪರಮಾತ್ಮನಿಗೆ ನೀನೇ ನನಗೆ ತಾಯಿ, ತಂದೆ, ಬಂಧು, ಗುರು, ಸದ್ಗುರು ಅಂತ ಕರಿತೀವಿ. ಅವರ ನೆನಪು ಮಾಡೋದ್ರಿಂದ ನಮಗೆ ಗುರುಗಳ ಆಶೀರ್ವಾದ ಅನ್ನೋದು ಪ್ರಾಪ್ತಿಯಾಗುತ್ತೆ. ಎಲ್ಲರೂ ಕೂಡ ಮೇಷರಾಶಿಯವರಿಗೆ ಈಗ ಗುರುಬಲ ಆರಂಭ ಆಗ್ತಾ ಇದೆ. ಇಷ್ಟು ದಿವಸ ತುಂಬ ಕಷ್ಟವನ್ನು ಅನುಭವಿಸಿದ್ದೀರಿ. ನಿಮ್ಮ ಜನ್ಮ ರಾಶಿಯಲ್ಲೇ ಗುರು ಸಂಚಾರ ಆಗ್ತಾ ಇದ್ದ. ಒಂದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರು ಕೃತಿಕಾ ನಕ್ಷತ್ರ ಎರಡನೇ ಪಾದದಲ್ಲಿ ಗುರು ಸಂಚಾರ ಆಗ್ತಾರೆ. ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದವರೆಗೂ ವೃಷಭ ರಾಶಿಗೆ ಸಂಚಾರ. ಈಗ ಮೇಷರಾಶಿಯಿಂದ ವೃಷಭ ರಾಶಿಗೆ ಸಂಚಾರ ಆಗ್ತಾ ಇರೋದ್ರಿಂದ ಮೇಷರಾಶಿ ಜಾತಕರಿಗೆ ಗುರುಬಲ ಆರಂಭ ಆಗ್ತಾ ಇದೆ. ಹಾಗಾದ್ರೆ ಇಷ್ಟು ಒಂದು ವರ್ಷದಿಂದ ತುಂಬ ಕಷ್ಟಪಟ್ಟಿದ್ದೀರ. ಗುರು ಸಂಚಾರ ಆಗೋಕ್ಕೆ ತಗೊಳ್ಳುವಂಥ ಸಮಯ ಬಂದು ಹನ್ನೆರಡು ವರ್ಷ, ಒಂದು ಬಚಕ್ರ. ಈಗ ವೃಷಭ ರಾಶಿಗೆ ಬರ್ತಾ ಇರೋದು ಹನ್ನೆರಡು ವರ್ಷ ಆಯಿತು. ಈಗ ವೃಷಭ ರಾಶಿಗೆ ಬರ್ತಿದ್ದೇನೆ. ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಗುರು ಸಂಚಾರ ಆಗುವಂಥ ಸಮಯ ಬಂದು ಒಂದು ವರ್ಷ. ಗುರು ಅಂದರೆ ದೈವ, ನವಗ್ರಹಗಳಲ್ಲೇ ಶುಭಗ್ರಹ. ಹಾಗಾದರೆ ಗುರು ನಮಗೆ ಒಳ್ಳೆಯದೇ ಮಾಡಬೇಕಲ್ವಾ ಅಂದಾಗ, ದೈವ ಅಂದಾಗ ನಿಮ್ಮಲ್ಲಿ ಪರೀಕ್ಷೆನೂ ಮಾಡ್ತಾನೆ, ನಿಮಗೆ ಶುಭ ಫಲಗಳನ್ನು ಕೊಡ್ತಾನೆ, ಮತ್ತು ನೀವು ಪರೀಕ್ಷೆಯಲ್ಲಿ ಗೆದ್ದರೆ ಮತ್ತು ಒಳ್ಳೆ ಪ್ರೈಸು ಕೂಡ ಕೊಡ್ತಾನೆ. ಹಾಗೆ ಈಗ ಮೇಷರಾಶಿಯವರಿಗೆ ಜನ್ಮತಃ ಗುರು, ಯಾರ ಜನ್ಮದಲ್ಲಿ ಗುರು ಬರ್ತಾನೆ? ಶ್ರೀರಾಮ. ನೋಡಿ, ಮಹಾವಿಷ್ಣುವಿನ ಅವತಾರ ಶ್ರೀರಾಮ. ಶ್ರೀರಾಮ ಭೂಮಿಗೆ ಜನ್ಮ ಪಡೆದಿದ ಮೇಲೆ ಜನ್ಮ ರಾಶಿಯಲ್ಲಿ ರಾಮನ ಜಾತಕದಲ್ಲಿ ಗುರು ಬಂದಾಗ ತನ್ನ ಸಿಂಹಾಸನ ಬಿಟ್ಟು ಕಾಡಿಗೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಅಂತಹ ಪರಿಸ್ಥಿತಿ ನಿಮಗೆ ಬಂದಿತ್ತು. ರಾಹು ಬೇರೆ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಿದ್ದ. ಈಗ ರಾಹು ಹನ್ನೆರಡನೇ ಮನೆಗೆ ಹೋಗಿದ್ದಾನೆ, ಗುರು ಬಲ ಇರಲಿಲ್ಲ. ಮೇಷರಾಶಿಯವರು ತುಂಬ ಕಷ್ಟಪಟ್ಟಿದ್ದೀರ.
ಯಾವಾಗ ಒಳ್ಳೇದಾಗುತ್ತೆ ಗುರುಜಿ ನಮಗೆ? ನೀವು ರಾಜಯೋಗ ಅಂತೀರಾ, ಅದು ಒಂದು ತಿಂಗಳು ಹದಿನೈದು ದಿವಸ. ಯಾಕಂದರೆ ಬೇರೆ ಬೇರೆ ಗ್ರಹಗಳು ಸ್ವಲ್ಪ ಸಮಯ ಮಾತ್ರ ನಿಮಗೆ ಯೋಗ ಕೊಟ್ಟು ಬೇರೆ ರಾಶಿಗಳಿಗೆ ಮೂವ್ ಆಗ್ತಾ ಇರ್ತಾರೆ. ಈಗ ಈ ನವಗ್ರಹಗಳಲ್ಲಿ ಶುಭಗ್ರಹನಾದ ಗುರು ಒಂದು ವರ್ಷ ನಿಮಗೆ ಗುರುಬಲವನ್ನು ಕೊಡ್ತಾನೆ. ಗುರುಬಲ ನಾವು ಯಾವಾಗ ನೋಡ್ತೀವಿ? ವಿವಾಹ ಆಗಬೇಕಾದ್ರೆ ಗುರುಬಲ ಇದೆಯಾ? ಗೃಹ ಪ್ರವೇಶ ಮಾಡಬೇಕು, ಹೊಸ ಮನೆ ತಗೋಬೇಕು, ಗುರುಬಲ ಇದೆಯಾ? ಈಗ ಎಲೆಕ್ಷನ್ ಆಗ್ತಾ ಇದೆ, ನಾನು ಗೆಲ್ತೀನಾ ಅಥವಾ ನನಗೆ ಮಂತ್ರಿ ಪದವಿ ಸಿಗುತ್ತಾ, ಗುರುಬಲ ಇದೆಯಾ ಅಂತ ನಾವು ಜಾ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡ್ತೀವಿ. ಹಾಗಾದರೆ ಒಂದು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕವರೆಗೂ ಕೃತಿಕಾ ನಕ್ಷತ್ರ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದದಲ್ಲಿ ಗುರು ಸಂಚಾರ ಆಗ್ತಾರೆ. ಅದಾದ ಮೇಲೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ನಾಲ್ಕವರೆಗೂ ರೋಹಿಣಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದದಲ್ಲಿ, ಆಮೇಲೆ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮೃಗಶಿರಾ ನಕ್ಷತ್ರ ಒಂದು ಎರಡು ಪಾದದಲ್ಲಿ ಗುರು ಸಂಚಾರ ಆಗ್ತಾರೆ. ಗುರು ವಕ್ರಿಯಾಗುವಂಥ ಸಮಯ ಬಂದು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆಮೇಲೆ ಗುರು ವಕ್ರ ತ್ಯಾಗ ಮಾಡುವಂಥದ್ದು ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು. ಆ ಟೈಮಲ್ಲಿ ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ವಕ್ರಿಯಾಗಿ ಮತ್ತೆ ಮೇಷರಾಶಿಯನ್ನು ನೋಡೋದ್ರಿಂದ ನಿಮಗೆ ಅವಾಗ ಗುರುಬಲ ಅನ್ನೋದು ಇರಲ್ಲ. ಹಾಗಾದ್ರೆ ಈಗ ಗುರುಬಲ ಆರಂಭ ಆಗ್ತಾ ಇದೆ, ಮೇಷರಾಶಿಯವರಿಗೆ ರಾಜಯೋಗ ಆರಂಭ ಆಗ್ತಾ ಇದೆ. ಗುರು ಯಾವ್ಯಾವ ರೀತಿಯಲ್ಲಿ ಶುಭ ಫಲಗಳನ್ನು ನಿಮಗೆ ಕೊಡ್ಬೋದು ಅನ್ನುವಂತಹ ವಿಚಾರವನ್ನು ಕೂಡ ತಿಳಿಸ್ತೀನಿ. ಮೇಷರಾಶಿಯವರು ಗುರುಗಳಿಗಿಂತ ಗುರು ಸದ್ಗುರು ಆದಂತಹ ಶಿವನ ನೆನಪು ಮಾಡೋದ್ರಿಂದ ಶುಭ ಫಲಗಳು ಬರುತ್ತೆ. ಎಲ್ಲರೂ ಕೂಡ ಓಂ ನಮೋ ಭಗವತೆ ರುದ್ರಾಯ ನಮಃ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಈ ಮಂತ್ರವನ್ನಾದರೂ ಪ್ರತಿದಿನ ಮಂತ್ರ ಜಪ ಮಾಡಿ. ಆವಾಗ ಗುರುವಿನ ಶುಭ ಫಲ ಮೇಷರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಗುರು ದೃಷ್ಟಿನೂ ಕೂಡ ಒಳ್ಳೆಯದು, ನಿಮಗೆ ಗುರು ಸ್ಥಾನ ಬಲನೂ ಕೂಡ ಒಳ್ಳೆ ಫಲ ಮೇಷರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಆದರೆ ಗುರು ನಿಮ್ಮ ರಾಶಿಗೆ ಎರಡನೇ ಮನೆಯಲ್ಲಿ ಸಂಚಾರ ಆಗೋದ್ರಿಂದ ನೀವು ತುಂಬ ಸಂತೋಷ ಅನ್ನೋದು ನಿಮ್ಮ ಜೀವನದಲ್ಲಿ ಹೆಚ್ಚಾಗುತ್ತೆ. ರಾಜಕಾರಣಿಗಳು ಅಥವಾ ನೀವು ಸೆಲೆಬ್ರಿಟಿಗಳಾಗಿದ್ದರೆ ಹೆಸರು ಮತ್ತು ಖ್ಯಾತಿ, ಜನಪ್ರಿಯತೆ ನಿಮ್ಮದು ಹೆಚ್ಚಾಗುತ್ತೆ. ದೈಹಿಕವಾಗಿ ತೃಪ್ತಿಕರವಾಗಿರ್ತೀರಿ. ನಿಮಗೆ ಉತ್ತಮ ಭವಿಷ್ಯ ಅನ್ನೋದು ಆರಂಭ ಆಗ್ತಿದೆ. ಆಮೇಲೆ ಧನವನ್ನು ಕೂಡಾಕ್ತೀರ ಅಲ್ವಾ? ಇವತ್ತು ಒಂದು ಲಕ್ಷ ಇದ್ದರೆ ಹತ್ತು ಲಕ್ಷ ಮಾಡಬೇಕು ಅನಿಸುತ್ತೆ, ಒಂದು ಕೋಟಿ ಇದ್ದರೆ ಹತ್ತು ಕೋಟಿ, ಹತ್ತು ಕೋಟಿ ಇದ್ದರೆ ನೂರು ಕೋಟಿ, ಹೀಗೆ ಧನ ಸಂಗ್ರಹಿಸುವಂತಹ ಯೋಗ ಉಂಟಾಗುತ್ತೆ. ಶತ್ರುಗಳನ್ನು ನಿರ್ಮೂಲನಗೊಳಿಸ್ತೀರಿ. ನಾನು ಹೇಳಿದೆ, ಗುರು ಚೆನ್ನಾಗಿ ಯಾವಾಗ ಆಗ್ತಾನೆ ಆವಾಗ ವಿವಾಹ ಯೋಗ ಉಂಟಾಗುತ್ತೆ. ಗುರೂಜಿ ನೀವು ಹೇಳಿದ್ರಿ, ಹೌದು ವಿವಾಹ ಯೋಗ ಉಂಟಾಯಿತು, ನನಗೆ ವಧು ಸಿಕ್ಕಿದ್ದಾಳೆ ಅಥವಾ ವರ ಸಿಕ್ಕಿದ್ದಾನೆ ಅಂದಾಗ ನಿಮ್ಮ ಇಬ್ಬರ ಜಾತಕವನ್ನು ಬರೀ ಸಾಲಾವಳಿ ನೋಡೋದಲ್ಲ, ಸಾಲಾವಳಿನೂ ನೋಡಬೇಕು, ಅದ್ರ ಜೊತೆಗೆ ಮ್ಯಾಚಿಂಗ್ ಆಫ್ the horoscope ನೋಡಬೇಕಾಗುತ್ತೆ. ಇಬ್ಬರ ಜಾತಕವನ್ನು ನೀವು ನನಗೆ ತೋರಿಸಿದ್ರೆ ನಿಮಗೆ ಸಿಗುವಂತಹ ವಧು ನಿಮಗೆ ಹೊಂದ್ಕೊಂಡು ಹೋಗ್ತಾಳ ಇಲ್ವಾ, ನಿಮ್ಮ ತಂದೆ ತಾಯಿಗೆ ಹೊಂದ್ಕೊಂಡು ಹೋಗ್ತಾಳ ಇಲ್ವಾ ಅಂತ ನೋಡ್ಬೋದು. ನಿಮಗೆ ಸಿಗುವಂತಹ ವರನಿಗೆ ಆಯುಷ್ಯ ಚೆನ್ನಾಗಿದೆಯಾ, ಆರೋಗ್ಯ ಚೆನ್ನಾಗಿದೆಯಾ, ಅವನಿಗೆ ಆಯುಷ್ಯ ಚೆನ್ನಾಗಿಲ್ಲ ಅಂದ್ರೆ ಏನು ಮಾಡಬೇಕು, ಮತ್ತೆ ಮರು ವಿವಾಹ ಆಗಬೇಕಾಗತ್ತೆ. ಮಕ್ಕಳಾಗ್ತಾರಾ ಇಲ್ವಾ, ಇವಾಗೇನೋ ಶ್ರೀಮಂತ ಮದುವೆ ಆದಮೇಲೆ ಕೆಲಸ ಇರುತ್ತಾ ಇರಲ್ವಾ, ಇವೆಲ್ಲ ನೀವು ತೋರಿಸ್ಬೇಕಾದ್ರೆ ಹಣ ಬೇಕಾದಷ್ಟು ಖರ್ಚು ಮಾಡ್ತೀರಿ. ಆಮೇಲೆ ಡೈವರ್ಸ್ ಆಯಿತು ಅಂದರೆ ಲಕ್ಷಾಂತರ ರೂಪಾಯಿ ಕೊಡಬೇಕಾಗತ್ತೆ ಅಥವಾ ಸಪ್ರೇಷನ್ನ ಮಾಡ್ಕೋಬೇಕಾಗತ್ತೆ. ಅದಕ್ಕಿಂತ ಮೊದಲೇ ನೀವು ಜಾಗ್ರತೆ ವಹಿಸಿ ಇಬ್ಬರ ಜಾತಕವನ್ನು ತೋರಿಸುವಂಥವನೇ ಬುದ್ಧಿವಂತ ಆಗಿರ್ತಾನೆ. ಈ ಗುರುಬಲ ಆರಂಭ ಆದಮೇಲೆ ನೀವೇನಾದರೂ ಪ್ರೆಗ್ನೆಂಟ್ ಆಗಿದ್ದರೆ ಪುತ್ರ ಸಂತಾನ ಆಗುವ ಯೋಗ ಉಂಟಾಗುತ್ತೆ. ಲೈಂಗಿಕವಾಗಿ ಉಲ್ಲಾಸವಾಗಿರ್ತೀರಿ. ಹೊಸ ಅಧಿಕಾರ, ಉನ್ನತಾಧಿಕಾರ ಯೋಗ, ರಾಜಕಾರಣಿಗಳಿರ್ಬೋದು, ಸೆಲೆಬ್ರಿಟಿಗಳಿರ್ಬೋದು. ಈಗ ಎಂ ಪಿ ಎಲೆಕ್ಷನ್ ಆಗುತ್ತೆ, ಅದಾದ ಮೇಲೆ ಉನ್ನತಾಧಿಕಾರ ಯೋಗ ಅಥವಾ ನೀವಿರುವಂಥ ಪದವಿಯಲ್ಲಿ ಪರಿವರ್ತನೆ ಉಂಟಾಗುತ್ತೆ. ವ್ಯವಹಾರದಲ್ಲಿ, ವೃತ್ತಿಯಲ್ಲಿ ಯಶಸ್ವಿ ಆಗ್ತೀರಿ. ನಿನ್ ನಿಮ್ಮ ಜನಪ್ರಿಯತೆ ಹೆಚ್ಚಾಗುತ್ತೆ. ದಾನ ಧರ್ಮದ ಮೂಲಕ ಸಮಾಜ ಕಲ್ಯಾಣ ಸೇವೆಯನ್ನು ಮಾಡ್ತೀರಿ. ಗೃಹದಲ್ಲಿ ಸಂತೋಷ ವೃದ್ಧಿಯಾಗುತ್ತೆ. ನೀವೆಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಲ್ಲಿ ನಿಮಗೆ ಪ್ರಮೋಷನ್ ಆಗುವ ಸಾಧ್ಯತೆಗಳಿದೆ. ಚರಾಸ್ತಿ ಇದ್ದರೆ ವಾಹನಗಳು, ಚರ ಮೂವ್ ಆಗುವಂಥದ್ದು ಅಥವಾ ಪ್ರಾಣಿಗಳು, ಇದರಲ್ಲೆಲ್ಲ ಕೆಲವೆಲ್ಲ ತುಂಬ ಕುರಿಗಳು, ಮೇಕೆಗಳು ಎಲ್ಲ ಸಾಕಿರ್ತೀರ ಅಥವಾ ತುಂಬ ವಾಹನಗಳು ಇಟ್ಕೊಂಡಿರ್ತೀರ, ಅದರೆಲ್ಲ ಲಾಭ ಆಗುತ್ತೆ. ಈ ಟೈಮಲ್ಲಿ ಹಣ ಹೂಡಿಕೆ ಮಾಡೋಕ್ಕೆ ಉತ್ತಮವಾದಂಥ ಸಮಯ. ಯಾಕಂದರೆ ಗುರು ಚೇಂಜ್ ಆಗ್ತಿದ್ದಾನೆ, ಧನಕಾರಕ, ಗೌರವಗಳು ಅಭಿವೃದ್ಧಿಯಾಗುತ್ತೆ. ಯಾರ ಜಾತಕದಲ್ಲಿ ಗುರು ಚೆನ್ನಾಗಿದ್ದಾನೆ ಅವರಿಗೆ, ಗುರು ಚೆನ್ನಾಗಿರೋರಿಗೆ ದುಡ್ಡಿನ ಸಮಸ್ಯೆ ಅನ್ನೋದೇ ಬರಲ್ಲ, ಗೌರವಗಳು ಕೂಡ ಪ್ರಾಪ್ತಿಯಾಗುತ್ತೆ. ಹಾಗಾದರೆ ಮೇಷರಾಶಿಯವರಿಗೆ ಗುರು ಇನ್ನು ಏನೇನು ಶುಭ ಫಲಗಳನ್ನು ಕೊಡ್ಬೋದು ಅನ್ನೋಂಥ ವಿಚಾರವನ್ನು ತಿಳಿಸ್ತೀನಿ. ಗುರು ದೃಷ್ಟಿ, ಗುರು ಇವಾಗ ನಿಮ್ಮ ವೃಷಭ ರಾಶಿಗೆ ಸಂಚಾರ ಆದಮೇಲೆ ಗುರು ಮೇಷರಾಶಿಯಿಂದ ಆರನೇ ಮನೆಯನ್ನು ನೋಡ್ತಾನೆ. ಆರನೇ ಮನೆ ಅಂದರೆ ಏನು? ರೋಗಸ್ಥಾನ. ರೋಗಸ್ಥಾನ ಅಂದರೆ ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತೆ, ಉತ್ತಮವಾದ ಆರೋಗ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಕೋರ್ಟಲ್ಲಿ ಏನಾರ ಕೇಸಿದ್ರೆ ಗೆಲುವು ನಿಮಗೆ ಆಗುತ್ತೆ. ನಿಮ್ಮ ಪರವಾಗಿ ಕೋರ್ಟಲ್ಲಿ ಆರ್ಡರ್ ಆಗುವಂತಹ ಫೈನಲ್ ಆರ್ಡರ್ ಆಗುವ ಸಾಧ್ಯತೆಗಳಿದೆ. ಆಮೇಲೆ ನೀವೇನಾದರೂ ಅಡ್ವೊಕೇಟ್ಸ್ ಇದ್ದರೆ ನಿಮ್ಮ ಕ್ಲೈಂಟ್ಗೆ ನೀವು ಜಸ್ಟಿಸನ್ನು ಕೊಡಿಸ್ತೀರಾ ಅನ್ನುವಂಥದ್ದು ಕೂಡ ಕಂಡು ಬರುತ್ತೆ. ಯಾರ್ಯಾರು ಫಾರಿನಲ್ಲಿದ್ದೀರಿ, ತುಂಬ ಫಾರಿನ್ನಲ್ಲಿ ನಾವು ಕೆಲಸ ಮಾಡ್ತೀವಿ ಅಂದರೆ ಆ ದೇಶದ ಜನ ನಮಗೆ ಸಹಯೋಗ ಕೊಡ್ತಿದ್ದಾರಾ ಇಲ್ವಾ ಅನ್ನೋದು ಮುಖ್ಯ. ಅವರ ಸಹಕಾರ ಸಹಯೋಗ ಸಿಗುತ್ತೆ. ನಿಮ್ಮ ಸೋದರ ಮಾವ ಅಥವಾ ಅತ್ತೆಗೆ ಉತ್ತಮವಾದಂತಹ ಸಮಯ ಅನ್ನೋದು ಮೇಷರಾಶಿ ಜಾತಕರಿಗೆ ಆರಂಭ ಆಗ್ತಾ ಇದೆ. ಆಮೇಲೆ ಗುರು ಭಾಗ್ಯಸ್ಥಾನವನ್ನು ನೋಡ್ತಾನೆ. ಭಾಗ್ಯ ಅಂದಾಗಲೇ ನಿಮಗೆ ಗೊತ್ತಾಗುತ್ತೆ, ಪುಣ್ಯಸ್ಥಾನ, ಅದೃಷ್ಟದ ಸ್ಥಾನ, ಲಕ್ಕಿ ಸ್ಥಾನ. ನಿಮಗೆ ಅದೃಷ್ಟ, ಲಕ್ ಅನ್ನೋದು ಪ್ರಾರಂಭ ಆಗ್ತಾ ಇದೆ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರೋರು ಕೂಡ ತುಂಬ ಮೇಲೆ ಬೆಳಿತೀರಾ. ಗುರುಗಳ ಮಾರ್ಗದರ್ಶನ ನಿಮಗೆ ಬಹಳ ಮುಖ್ಯವಾಗಿರುತ್ತೆ. ಧಾರ್ಮಿಕ ಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡ್ತೀರಿ. ಅದರಿಂದ ಇನ್ನೂ ಅತಿ ಹೆಚ್ಚು ಪುಣ್ಯ ಕಾರ್ಯಗಳನ್ನ ನೀವು ಮಾಡಿ ಬಹಳ ಪುಣ್ಯವಂತರಾಗ್ತೀರಿ. ಯಾರ್ಯಾರು ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದೀರಿ, ಪಿ ಎಚ್ ಡಿ ಇರ್ಬೋದು, ಇನ್ನು ಪೋಸ್ಟ್ ಪಿ ಎಚ್ ಡಿ ಇರ್ಬೋದು, ಮಾಸ್ಟರ್ಸ್ ಇರ್ಬೋದು, ಇಂಥವ್ರಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸದಲ್ಲಿ ಬಹಳ ಪ್ರಗತಿಯಾಗತ್ತೆ. ನೀವು ಮೇಷರಾಶಿ ಜಾತಕರಾಗಿ ಪುರೋಹಿತರಾಗಿದ್ದರೆ, ಧರ್ಮ ಸಂಸ್ಥಾನಗಳನ್ನ ನಡೆಸ್ತಾ ಇದ್ದರೆ ನಿಮಗೆ ಗೌರವ ಸ್ಥಾನಮಾನಗಳು, ಅದ್ರ ಜೊತೆಗೆ ಧನ ಪ್ರಾಪ್ತಿ ಕೂಡ ಗುರು ಪ್ರಾಪ್ತಿ ಮಾಡಿಸ್ತಾನೆ. ಗುರು ಲಾಭ ಸ್ಥಾನವನ್ನು ನೋಡ್ತಾನೆ. ಲಾಭ ಅಂದರೆ ಆಯ, ವ್ಯಯ ಅಂದರೆ ಹೋಗ್ತಾ ಇರುವಂಥದ್ದು. ಗುರು ಹನ್ನೊಂದನೇ ಮನೆಯನ್ನು ನೋಡೋದ್ರಿಂದ ನಿಮ್ಮ ಸ್ನೇಹಿತರಿಂದ ನಿಮಗೆ ಲಾಭ ಆಗುತ್ತೆ, ನಿಮ್ಮ ಅರ್ನಿಂಗು ಕೂಡ ಹೆಚ್ಚಾಗುತ್ತೆ. ಮೇಷರಾಶಿಯವರಿಗೆ ಗುರು ಭಾಗ್ಯಾಧಿಪತಿ. ಗುರು ಅಷ್ಟಮ ಭಾವವನ್ನು ನೋಡ್ತಾನೆ. ಮೇಷರಾಶಿಯವರಿಗೆ ಅಷ್ಟಮ ಭಾವವನ್ನು ಗುರು ನೋಡ್ತಾನೆ. ಭಾಗ್ಯ ಭಾವಾಧಿಪತಿಯಾಗಿ ದ್ವಿತೀಯ ಭಾವದಲ್ಲಿರೋದ್ರಿಂದ ಲಕ್ಕು, ತಂದೆಯಿಂದ ನಿಮಗೆ ಧನ ಪ್ರಾಪ್ತಿಯಾಗ್ಬೋದು. ಅಷ್ಟಮ ಭಾವ ಅಂದಾಗ ಸೀಕ್ರೆಟ್ ಆಗಿ ನಿಮಗೆ ಹಣ ಬರುವ ಸಾಧ್ಯತೆಗಳು ಕೂಡ ಇದೆ. ಲಾಭ ಸ್ನೇಹಿತರಿಂದ ನಿಮಗೆ ಸಹಾಯ ಆಗುತ್ತೆ. ಸೋಷಿಯಲ್ ಆ್ಯಕ್ಟಿವಿಟಿಯಲ್ಲಿರೋರಿಗೂ ಕೂಡ ಅನುಕೂಲ ಆಗುತ್ತೆ. ನಿಮ್ಮ ಸೊಸೆ ಅಥವಾ ಅಳಿಯನಿಂದ ನಿಮಗೆ ಅನುಕೂಲ ಆಗ್ಬೋದು. ಅನುಕೂಲ ಅಥವಾ ನಿಮಗೆ ನಿಮ್ಗೆ ಅಣ್ಣ ಅಥವಾ ಅಕ್ಕ ಇದ್ದರೆ ಅವರಿಂದನೂ ಕೂಡ ನಿಮಗೆ ಸಹಾಯಗಳು ಸಿಗುತ್ತೆ. ಮೇಷರಾಶಿ ಜಾತಕರಿಗೆ ರಾಜಯೋಗ ಅನ್ನೋದು ಆರಂಭ ಆಗಿದೆ. ಅದಕ್ಕೆ ನೀವು ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ, ಓಂ ಸದ್ಗುರುವೇ ನಮಃ ಆ ಥರ ಶಿವನನ್ನು ನೀವು ಪ್ರಾರ್ಥನೆ ಮಾಡಿದ್ರೆ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಮಂತ್ರ ನಿಮಗೆ ಚೆನ್ನಾಗಿ ಹೇಳಕ್ಕೆ ಬಂತು ಅಂದರೆ ಓಂ ನಮೋ ಭಗವತೆ ರುದ್ರಾಯ ನಮಃ, ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಈ ಮಂತ್ರವನ್ನಾದರೂ ಜಪ ಮಾಡಿ. ಶಿವನ ಕೃಪಾ ಕಟಾಕ್ಷ ನಿಮಗೆ ಪ್ರಾಪ್ತಿಯಾಗಲಿ, ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.
ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡೋದೇನು, ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲರಿಗೂ ಕೂಡ ಜ್ಯೋತಿಷ್ಯ ಜ್ಞಾನ ಬೆಳಕು ಹರಡಲಿ, ಅದಕ್ಕೆ ಸಹಾಯ ಮಾಡಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ, ನೀವು ನೋಟಿಫಿಕೇಷನ್ ಬೆಲ್ಲು, ಸಬ್ಸ್ಕ್ರೈಬು ಅವೆಲ್ಲ ಮಾಡಿಕೊಂಡಾಗಲೇ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪೋಕ್ಕೆ ಸಾಧ್ಯ ಆಗುತ್ತೆ.